ಓಂ ನಮೋ ಭಗವತೆ ವಾಸುದೇವಾಯ. ಸ್ನೇಹಿತರೆ, ಒಂದು ಮಾತು ಬರೆದಿದ್ದೀನಿ ಇಲ್ಲಿ, ನೋಟ್ಬುಕ್ನಲ್ಲಿ ಬರೆದುಕೊಂಡಿನಿ. ಏನಂತ ನಿಮಗೆ ಹೇಳ್ತೀನಿ ನೋಡಿ. ನನ್ನನ್ನು ಕಾಣಲು ಅಲಂಕರಿಸಿದೆನಯ್ಯ, ನನ್ನನ್ನು ಕಾಣಲು ಅಲಂಕರಿಸಿದೆನಯ್ಯ, ಕಾಣಲು ಶೀಲವನ್ನು ಅಡಿತದಲ್ಲಿ ಇಟ್ಟುಕೊಳ್ಳಿರಯ್ಯ. ತಾನು ಕಾಣಲು ಕಂಡಂಗೆ ವರ್ತಿಸುವನಯ್ಯ, ನೀ ಕಾಣಲು ಇಂದ್ರಿಯ ಮನ ನಾಟುವುದಯ್ಯ, ಮನ ಬುದ್ಧಿಗೆ ಟೀಕಿಸುವುದಯ್ಯ, ಐಕ ಇಂದ್ರಿಯ ಆವರಿಸುವುದಯ್ಯ, ಐಕ ಇಂದ್ರಿಯ ಗ್ರಹಿಸಿದೊಡನೆ ಮನ ಒಪ್ಪುವುದಯ್ಯ. ಮತ್ತೆ ಮುಂದ್ಗಡೆ ನೋಡಿದ್ರೆ ನಮ್ಗೆ ಮನವರವರಪ್ಪರ್ ಬುದ್ಧಿವಯ್ಯ, ಬುದ್ಧಿಯವರಪ್ಪರ್ ಹರಿಯ ನಾರಾಯಣನಯ್ಯ. ಅರ್ಥ ಆಯ್ತಾ? ಅಂದ್ರೆ ಇದ್ರ ಅರ್ಥ ಗೊತ್ತಾ ನಿಮ್ಗೆ? ನನ್ನನ್ನು ಕಾಣಲು ಅಲಂಕರಿಸಿದನಯ್ಯ ಅಂದ್ರೆ ಕಾಣಲು ಕೆಲವೊಬ್ಬರು ಅಲಂಕರಿಸ್ಕೊಳ್ತಾರ, ಹೌದಾ, ನಾನು ಆ ತರ ಕಾಣ್ಬೇಕು, ಈ ತರ ಕಾಣ್ಬೇಕು, ನಂಗೆ ಹಿಂಗ್ ಕಾಣ್ಬೇಕು, ಚಲೋ ಕಾಣ್ಬೇಕು ಎಂದು. ಮತ್ತೆ ಮುಂದ್ಗಡೆ ಅಲಂಕರಿಸ್ಕೊಳ್ರಿ, ಪರವಾಗಿಲ್ಲ, ಅಡಿತದಲ್ಲಿ ಇಟ್ಟುಕೊಳ್ಳಿರಯ್ಯ, ಅಡಿತದಲ್ಲಿ ಇಟ್ಕೊಳ್ಬೇಕು. ನಾವು ನಮ್ಮ ಸಂಸ್ಕೃತಿಗಳನ್ನು ಪಾಟಿಸ್ಬೇಕು ಅಂದ್ರೆ ನಮ್ಮ ಸಂಸ್ಕೃತಿಗಳನ್ನು ಪಾಟಿಸ್ಬೇಕು, ಪಾಲಿಸಬೇಕು, ಅದೇ ತರನೇ ನಡೆದುಕೊಳ್ಳಬೇಕು. ತಾನು ಕಾಣಲು ಕಂಡಂಗೆ ವರ್ತಿಸುವನಯ್ಯ ಅಂದ್ರೆ ತನ್ನನ್ನು ತೋರಿಸಿಕೊಳ್ಳಲು ವರ್ತಿಸ್ಕೊಳ್ತಾನ ಮನುಷ್ಯ, ಗೊತ್ತಾ? ತನ್ನನ್ನು ಕಾಣಲು ಆ ತರ ಇರ್ಬೇಕು, ನಾನು ಈ ತರ ಇರ್ಬೇಕು, ಧಾಮ್ ಧೂಮಾಗಿ ನಾನು ನೀಟಾಗಿ ಕಾಣ್ಬೇಕು ಎಂಬುದು ಅವನು ಹಿಡಿತದಲ್ಲಿ ಇಟ್ಕೊಂಡಿರ್ತಾನ. ಮತ್ತೆ ನೀ ಕಾಣಲು ಇಂದ್ರಿಯ ಮನ ನಾಟುವುದಯ್ಯ. ಒಬ್ರು ಏನು ನೋಡ್ತೀವಲ್ಲ ನಾವು, ಒಬ್ರು ನೋಡ್ತೀವಿ, ಈ ಇಂದ್ರಿಯ ಅಂದ್ರೆ ಕಣ್ಣು, ಒಂದ್ ಕಣ್ಣು ನೋಡ್ತದ, ಇಂದ್ರಿಯ ಒಂದ್ ಕಣ್ಣು ಕಂಡ್ರೆ ಆ ಇಂದ್ರಿಯ ಒಂದ್ ಮನಸ್ಸಿಗೆ ಹೇಳ್ತದ, ಅದು ಮನಸ್ಸಿಗೆ ಹೋಗಿ ಬುದ್ಧಿಗೆ ಹೇಳ್ತದ, ಬುದ್ಧಿ ಹೋಗಿ ಎಲ್ಲ ಈ ನಡೆಸ್ಕೊಡ್ದು ಬಿಡ್ತದ ಅದು ಬುದ್ಧಿ. ಅದು ಮಾಡ್ಬೇಕು, ಇದು ಮಾಡ್ಬೇಕು, ನಾನು ಆ ತರ ಇರ್ಬೇಕು, ಮುಗೀತು ಅಲ್ಲೇ ಏನು, ಗೊತ್ತಾಯ್ತಾ? ನೀ ಕಾಣಲು ಇಂದ್ರಿಯ ಮನ ನಾಟುವುದಯ್ಯ, ಮನ ಬುದ್ಧಿಗೆ ಟೀಕಿಸುವುದಯ್ಯ. ನಾನು ಹೇಳಿದ್ನಲ್ಲ, ಮನೆ ಬುದ್ಧಿಗೆ ಹೇಳ್ತದ ಅದು, ಬುದ್ಧಿ, ಈ ಬುದ್ಧಿಗೆ ಹೇಳ್ತದೆ ಅದು. ಐಕ ಇಂದ್ರಿಯ ಆರಿಸುವುದಯ್ಯ ಅಂದ್ರೆ ಐಕ ಜೀವನ ಏನಿರ್ತಲ್ಲ, ನಾವು ಸಮಾಜ ಅಥವಾ ಭೌತಿಕ ಏನ್ ನೋಡ್ತೀವಲ್ಲ, ಅದನ್ನು ನೋಡಿ ನಾವು ಕಲಿತಾ ಇರ್ತೀವಿ. ಅದನ್ನು ನೋಡಿ ಒಳ್ಳೆಯದು ಆದ ಐಕ್ಯದಲ್ಲಿ, ಕೆಟ್ಟದು ಆದ ನಾವು ಒಳ್ಳೆಯದನ್ನು ಆರಿಸ್ಕೊಳ್ಬೇಕು. ಇಂದ್ರಿಯ ಗ್ರಹಿಸಲ್ಲ. ಇಂದ್ರಿಯಗಳಂದ್ರೆ ಗೊತ್ತಾ ನಿಮ್ಗೆ? ಕಣ್ಣು, ಕಿವಿ, ಬಾಯಿ, ಮೂಗು, ನಾಲಿಗೆ, ಚರ್ಮಗಳು, ಇವು ನೋಡ್ರಿ, ಅರ್ಥ ಆಯ್ತಾ? ಒಬ್ರು ಏನಿರ್ತಾರ, ಈ ಒಬ್ಬರು ಸಾಧು ಸಂತರುಗಳು, ಸತ್ಪುರುಷರುಗಳು ಆಧ್ಯಾತ್ಮಿಕದಲ್ಲಿ ಹೋಗ್ತಿರ್ತಾರಲ್ಲ, ಅವ್ರಿಗೆ ಗೊತ್ತಿರ್ತದ ಏನೆಂಬುದು ಗೊತ್ತಾ? ಈ ಇಂದ್ರಿಯಗಳು ನಮ್ಮದಲ್ಲ, ಈ ಮನಸ್ಸು ನಮ್ಮದಲ್ಲ, ಈ ದೇಹವು ನಮ್ಮದಲ್ಲ, ಈ ಬುದ್ಧಿ ನನ್ನದಲ್ಲ ಎಂದು ತಿಳಿದಿರ್ತಾರಲ್ಲ ಅವರಿಗೆ ಮನಸ್ಸದ ಅವರಪ್ಪ ಬುದ್ಧಿ ಇರ್ತಾನ. ಮನಸ್ಸಿನ ಅವರಪ್ಪ, ಈ ಮನಸ್ಸು ಏನಿರ್ತಲ್ಲ, ಈ ಮನಸ್ಸಿನ ಅವರಪ್ಪ ಬುದ್ಧಿ ಇರ್ತದ. ಬುದ್ಧಿಯವರಪ್ಪ ಅಂದ್ರೆ ಜ್ಞಾನ. ಈ ಬುದ್ಧಿಯವರಪ್ಪ ಹರಿಯ ನಾರಾಯಣ ಅಂದ್ರೆ ಭಗವಂತ ಇರ್ತಾನ, ಮೇಲ್ಗಡೆ ಭಗವಂತ ಇರ್ತಾನ. ಇವುಗಳು ನಮ್ಗೇನ್ ಕಾಣ್ತಾ ಇರ್ತಾವಲ್ಲ ಇಲ್ಲಿ ಐಹಿಕ ಜೀವನದಲ್ಲಿ, ಇವು ಸುಳ್ಳು, ಕ್ಷಣ ಮಾತ್ರಗಳಿವು ಅಷ್ಟೇ. ಕ್ಷಣ ಮಾತ್ರಗಳು ತಾತ್ಕಾಲಿಕ ಇವು ಅಷ್ಟೇ. ಇವುಗಳಿಗೆ ನಾವು ಮೋಹಿತರಾಗಬಾರ್ದು, ಅವುಗಳನ್ನು ಪಾಟಿಸಬಾರ್ದು. ನಮ್ಮ ಜೀವನದ ಉದ್ದೇಶನೇ ಬೇರೆ ಕಡೆ ಐತೆ, ಅದು ಜನಗಳು ಅರ್ಥ ಮಾಡಿಕೊಳ್ಬೇಕದು.